Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಥರದ ಕಾಳುಗಳನ್ನು ಹಾಕಿ ತುಂಬಾ ಪ್ರೋಟೀನ್ ರಿಚ್ ಆಗಿರುವಂಥ ಪಡ್ಡು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದೂವರೆ ಕಪ್ ಆಗುವಷ್ಟು ದೋಸೆ ಅಕ್ಕಿನ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಸೇರಿಸಿದ್ದೀನಿ. ಇದಕ್ಕೆ ಒಂದು ಅರ್ಧ ಹಿಡಿ ಆಗುವಷ್ಟು ಉದ್ದಿನಬೇಳೆ, ಒಂದು ಹತ್ತರಿಂದ ಹದಿನೈದು ಮೆಂತ್ಯ ಕಾಳು, ಹಾಗೆಯೇ ಒಂದು ಅರ್ಧ ಹಿಡಿ ಕಡಲೆಬೇಳೆ. ಸ್ಪೂನ್ ಲೆಕ್ಕದಲ್ಲಾದರೆ ಎರಡೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಇದೆ. ಹಾಗೆಯೇ ಒಂದು ಹಿಡಿ ಆಗುವಷ್ಟು ಹೆಸರು ಕಾಳು, ಒಂದು ಹಿಡಿ ಆಗುವಷ್ಟು ಕಡಲೆಕಾಳು. ಕಡಲೆಕಾಳು ಮತ್ತು ಹೆಸರು ಕಾಳನ್ನು ನೀವು ಜಾಸ್ತಿ ಬೇಕಾದ್ರೂ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಒಂದೂವರೆ ಕಪ್ ಅಕ್ಕಿ ಮಾತ್ರ ಹಾಕಿರೋದ್ರಿಂದ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಎರಡು ಕಪ್ ಅಕ್ಕಿ ಅಥವಾ ಎರಡೂವರೆ ಕಪ್ ಅಕ್ಕಿ ಹಾಕಿದರೆ ನೀವು ಕಾಳುಗಳ ಪ್ರಮಾಣನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಅದಕ್ಕೆ ನೀರನ್ನು ಹಾಕಿ ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಐದರಿಂದ ಆರು ಗಂಟೆಗಳ ಕಾಲ ಇದು ಚೆನ್ನಾಗಿ ನೆಂದಿದೆ. ನೀರನ್ನೆಲ್ಲ ಬಸಿದ್ಬಿಟ್ಟು ಇದ್ರ ಜೊತೆಗೆ ಒಂದು ಎರಡು ಹಿಡಿ ಆಗುವಷ್ಟು ಅನ್ನ ಸೇರಿಸ್ತಾ ಇದ್ದೀನಿ ನಾನು. ಅನ್ನ ಬೇಡ, ನಾವು ಅನ್ನ ಹಾಕಲ್ಲ ದೋಸೆಗೆ, ಪಡ್ಡುಗೆ, ಇಡ್ಲಿಗೆ ಅನ್ನೋದೆಲ್ಲ ಅಂತ ಆದರೆ ನೀವು ಅವಲಕ್ಕಿನ ಇದರೊಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ರುಬ್ಕೋಬೋದು. ಅನ್ನನ ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸಿ ಜಾರಿಗೆ ಸೇರಿಸಿ ನೀಟಾಗಿ ರುಬ್ಕೊತಾ ಇದ್ದೀನಿ. ನುಣ್ಣದಾಗಿ ರುಬ್ಬೋದಕ್ಕಿಂತ ಸ್ವಲ್ಪ ತುಂಬ ತರಿ ತರಿನೂ ಅಲ್ಲ, ಇಡ್ಲಿಗೆ ರುಬ್ಬುವಷ್ಟು, ಹಾಗಂತ ಹೇಳಿ ತುಂಬಾ ನುಣ್ಣದಾಗೂ ಅಲ್ಲ, ಆ ರೀತಿ ಕನ್ಸಿಸ್ಟೆನ್ಸಿನಲ್ಲಿ ರುಬ್ಬಿದ್ರೆ ಪಡ್ಡು ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನಾವು ಮಾಡಿದಾಗ ತುಂಬ ನುಣ್ಣದಾಗಿ ಮಾಡಿದಾಗ ಏನಾಗುತ್ತೆ, ತುಂಬ ಸಾಫ್ಟ್ ಸಾಫ್ಟ್ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ತರಿ ತರಿ ಇರಲಿ, ಹಾಗೆಯೇ ಇದು ಸಂಪಣನೂ ಅಷ್ಟೇ ಸ್ವಲ್ಪ ಗಟ್ಟಿ ಇರಲಿ, ತುಂಬ ತೆಳುನೂ ಮಾಡ್ಕೋಬಾರ್ದು. ಯಾಕೆಂದರೆ ಇದು ಹುದುಗಿ ಬಂದಾದ ನಂತರ ಮೇಲೆ ಉಬ್ಬಿ ಬಂದಿರುತ್ತಲ್ವ, ಅದು ಮಿಕ್ಸ್ ಮಾಡಿದಾಗ ಚೆನ್ನಾಗಿ ಅದು ತೆಳುವಾಗೇ ಆಗಿರುತ್ತೆ. ನೀವು ಫಸ್ಟೇ ತೆಳು ಮಾಡಿಬಿಟ್ರೆ ಅದು ಹುದುಗಿ ಬಂದಾದಮೇಲೆ ಇನ್ನೂ ತೆಳುವಾಗ್ಬಿಡುತ್ತೆ. ಸೊ ಈ ರೀತಿ ನಾನು ಸ್ವಲ್ಪ ರುಬ್ಬಿಟ್ಟು ಇದನ್ನು ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ನ ಇಟ್ಕೊಂಡಿದ್ದೀನಿ ನಾನು. ದೋಸೆ, ಇಡ್ಲಿಗೆ ಅಥವಾ ಪಡ್ಡುಗೆ ಇದನ್ನೇ ಯೂಸ್ ಮಾಡ್ತೀನಿ. ಹಾಗಾಗಿ ಕಡಿಮೆ ಪ್ರಮಾಣ ಇದ್ರೂ ಇದನ್ನೇ ಇಟ್ಕೊತೀನಿ ನಾನು. ಯಾಕೆಂದರೆ ಕೆಲವೊಮ್ಮೆ ಉಕ್ಕು ಬರಲ್ಲ ಅಂತ ಅಂದ್ಕೊತೀನಿ, ಸಣ್ಣ ಪಾತ್ರೆಗೆ ಹಾಕ್ತೀನಿ, ಬೆಳಗ್ಗೆ ನೋಡೋ ಅಷ್ಟರಲ್ಲಿ ಉಕ್ಕು ಬಂದು ಹೋಗಿರುತ್ತೆ. ಹಾಗಾಗಿ ಸ್ವಲ್ಪ ಇರಲಿ ಜಾಸ್ತಿ ಇರಲಿ ಇದಕ್ಕೇ ಹಾಕ್ಬಿಡ್ತೀನಿ ನಾನು. ಅದಕ್ಕೆ ಸಂಪಣಕ್ಕೇ ಹಿಂದಿನ ದಿನ ರಾತ್ರಿನೂ ಉಪ್ಪನ್ನು ಹಾಕಿಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಯಾಕೆಂದರೆ ಇಲ್ಲಿ ಸ್ವಲ್ಪ ಹಾಸನಲ್ಲಿ ಮಳೆ ಬರ್ತಾಯಿತ್ತು, ಚಳಿ ಬೇರೆ ಇತ್ತು. ಹಾಗಾಗಿ ಇನ್ನೇನು ಉಕ್ಕು ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡು ಉಪ್ಪನ್ನು ಹಾಕಿ ಇಟ್ಟಿದ್ದೆ ರಾತ್ರಿಯೇ. ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಹುದುಗಿ ಬಂದಿತ್ತು ಇದು. ನೋಡಿ ತುಂಬಾ ಚೆನ್ನಾಗಾಗಿದೆ. ಹೆಸರು ಕಾಳು, ಕಡಲೆಕಾಳು ಎಲ್ಲ ಹಾಕಿರ್ತೀವಲ್ವ, ಕಲರು ಸ್ವಲ್ಪ ತುಂಬ ವೈಟಿಶ್ ಆಗಿ ಬಂದಿರಲ್ಲ, ಲೈಟಾಗಿ ಈ ಥರ ಒಂಥರ ಕಂದು ಬಣ್ಣ ಥರ ಬಂದಿರುತ್ತೆ ಅಷ್ಟೇ. ಕಡಲೆಕಾಳನ್ನೇ ಹಾಕ್ಬೋದು, ಇಲ್ಲ ಹೆಸರು ಕಾಳನ್ನೇ ಜಾಸ್ತಿ ಬೇಕಾದ್ರೂ ಹಾಕ್ಬೋದು. ಇಲ್ಲ ನಮಗದ್ರ ಫ್ಲೇವರೇ ಬರುತ್ತೆ, ನಮ್ಗೆ ಅದ್ರ ಸೇರಲ್ಲ ಅಂತ ಅಂದವರು ಈ ರೀತಿ ಎಲ್ಲ ಥರ ಕಾಳುಗಳನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಪಡ್ಡು, ದೋಸೆ ಅಥವಾ ಇನ್ನೂ ತರಿ ತರಿಯಾಗಿ ನೀವು ಇದನ್ನು ರುಬ್ಬಿಟ್ಕೊಂಡ್ರೆ ಇಡ್ಲಿನೂ ಸಹ ಇದರಲ್ಲೇ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ನಮ್ಮನೆಯಲ್ಲಿ ಪಡ್ಡು ಯಾವಾಗಲೂ ಪ್ಲೇನಾಗೇ ಇರಬೇಕು ಹಿತೈಷ್ಗೆ ಹಾಗೆ ಪ್ರದೀಪ್ಗೆ. ಇನ್ನು ನನಗೆ ಸಬ್ಸಿಗೆ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಹಾಕಿದ್ರೆ ಇಷ್ಟ ಆಗುತ್ತೆ. ಆದರೆ ನಾನು ಒಬ್ಬಳಿಗೆ ಅಷ್ಟು ಹಾಕ್ಕೊಳ್ಳೋಕ್ಕೆ ಏನು, ಅವರಿಬ್ರಿಗೆ ಹೇಗಿದ್ರು ಪ್ಲೇನ್ ಮಾಡ್ತೀನಲ್ಲ ಅಂತ ಅಂದ್ಬಿಟ್ಟು ನಾನು ಸಹ ಇಲ್ಲಿ ಪ್ಲೇನ್ ಪಡ್ಡುನೇ ಮಾಡ್ಕೊಳ್ಳೋದು ಯಾವಾಗ್ಲೂ. ಅದೆಲ್ಲ ಹಾಕ್ಬಿಟ್ರು ಅಂತೂ ಪಡ್ಡು ತಿನ್ನೋದೇ ಇಲ್ಲ ಹಿತೈಷು. ಅವನಿಗೆ ಯಾವಾಗಲೂ ಪ್ಲೇನಾಗಿಯೇ ಪಡ್ಡು ಇರಬೇಕು. ಪಡ್ಡು ಅಂದರೆ ತುಂಬಾ ಇಷ್ಟಪಡ್ತಾನೆ, ಒಂದು ಎರಡು ಮೂರು ಒಬ್ಬೆ ತಿಂತಾನೆ, ತುಂಬಾ ಚೆನ್ನಾಗಿರುತ್ತಲ್ವ, ಕ್ರಿಸ್ಪಿಯಾಗಿ ಬರುತ್ತೆ ಮಾತ್ರ, ಸಖತ್ತಾಗಿರುತ್ತೆ. ಎಲ್ಲ ತರಹದ ಕಾಳುಗಳನ್ನು ಹಾಕಿರೋದ್ರಿಂದ ವಾರಕ್ಕೆ ನೀವು ಒಂದು ಸಲ ಆರಾಮಾಗಿ ಮಾಡ್ಕೋಬೋದು. ಬರೀ ಆ ಕಾಳುಗಳನ್ನ ಹಾಕಿ ಸಾಂಬಾರು, ಪಲ್ಯ ಅದಕ್ಕೆ ಯೂಸ್ ಮಾಡಬೇಕು ಅಂತೇನಿಲ್ಲ. ಈ ರೀತಿ ದೋಸೆ, ಪಡ್ಡು, ಇಡ್ಲಿಗಳನ್ನು ಸಹ ನೀವು ಮಾಡ್ಕೋಬೋದು. ಅದ್ರ ಅದ್ರ ಜೊತೆಗೆ ನಾನಿಲ್ಲಿ ಬರೀ ಹೆಸರು ಕಾಳು ಮತ್ತು ಕಡಲೆಕಾಳು ಹಾಕಿದ್ದೀನಿ ಅಲ್ವಾ, ನೀವು ಸೋಯಾಬೀನ್ ಕಾಳನ್ನು ಹಾಕ್ಬೋದು. ಹಾಗೆಯೇ ಕೆಲವೊಬ್ಬರು ಬರೀ ಸ್ವೀಟ್ ಕಾರ್ನ್ ಪಡ್ಡು ಅಂತಲೂ ಸಹ ಮಾಡ್ತಾರೆ, ಅದನ್ನು ಸಹ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಆ ಸ್ವೀಟ್ ಕಾರ್ನ್. ಯಾರ್ಯಾರು ಇಷ್ಟಪಡ್ತಾರೆ ಅವ್ರಿಗೆಲ್ಲ ಫ್ಲೇವರ್ ಸಖತ್ತಾಗಿ ಇಷ್ಟ ಆಗುತ್ತೆ. ಅದನ್ನು ಸಹ ಬೇಕು ಅಂತ ಅಂದರೆ ನಾನು ನೆಕ್ಸ್ಟ್ ಇನ್ನೊಂದು ಸಲ ರೆಸಿಪಿ ಮಾಡಿ ತೋರಿಸ್ತೀನಿ. ಇಲ್ಲಿ ಪಡ್ಡು ಜೊತೆ ಕಾಂಬಿನೇಷನ್ ಆಗಿ ಕಡಲೆ ಬೀಜದ ಕೆಂಪು ಚಟ್ನಿ ಮಾಡಿದ್ದೆ. ನಾರ್ಮಲ್ ಪಡ್ಡು ಕಾವಲಿಗೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಪಡ್ಡು ಮಾಡಿಕೊಂಡ್ರೆ ರೆಡಿನೇ ಆಗಿಬಿಡುತ್ತೆ. ಎರಡು ಕಡೆಯೂ ಗೋಲ್ಡನ್ ಬ್ರೌನ್ ಆಗೋವರೆಗೆ ಕ್ರಿಸ್ಪಾಗಿ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿತ್ತು. ನಾನು ಪಡ್ಡು ಮಾಡಿದಾಗಲೆಲ್ಲ ಇದಕ್ಕೆ ಕಾಂಬಿನೇಷನ್ ಕಡಲೆ ಬೀಜದ ಚಟ್ನಿನೇ ಮಾಡೋದು ಯಾವಾಗ್ಲೂ. ಕಾಯಿ ಚಟ್ನಿಗಿಂತ ಇದು ಪರ್ಫೆಕ್ಟಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ.